ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದಲ್ಲಿ ಪತ್ರಿಕಾ ಮಿತ್ರರು ಹಾಗೂ ಹಿತೈಷಿಗಳ ಬಳಗ ವತಿಯಿಂದ ಆಯೋಜಿಸಲಾಗಿದ್ದ ಕೆಕೆ ಶೆಟ್ಟಿ ಕುತ್ತಿಕಾರ್ ಮತ್ತು ಎಚ್.ಕೆ. ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತರಾದ ಪತ್ರಕರ್ತರಿಗೆ ಅಭಿನಂದನಾ ಸಮಾರಂಭವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ಕಾರ್ಯಕ್ರಮದಲ್ಲಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಿಶ್ಚಲಾನಂದ ಸ್ವಾಮೀಜಿ ಹಾಗೂ ಪ್ರಶಸ್ತಿ ಪುರಸ್ಕೃತರಾದ ಹಿರಿಯ ಪತ್ರಕರ್ತರು ಆದ ಮತ್ತಿಕೆರೆ ಜಯರಾಮ್ ಮತ್ತು ಬಸವರಾಜು ಹೆಗಡೆ ಅವರನ್ನು ಅಭಿನಂದಿಸುವ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ಮುಂದಾಯಿತು. ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಸೇರಿದಂತೆ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಮಧುರ ಮಂಡ್ಯ ದಿನಪತ್ರಿಕೆಯ ಸಂಪಾದಕರಾದ ಕೆಸಿ ಮಂಜುನಾಥ್ ಕಲ್ಲಹಳ್ಳಿ ಹಾಗೂ ಹಿರಿಯ ಪತ್ರಕರ್ತರು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭವು ಯಶಸ್ವಿಯಾಗಿ ನಡೆಯಲು ಮುಂದಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಬಿಬಿ ಪ್ರಕಾಶ್, ಹಾಲಿ ಅಧ್ಯಕ್ಷರಾದ ನವೀನ್ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ವಾರ್ತಾ ಇಲಾಖೆಯ ವಾರ್ತಾಧಿಕಾರಿಯಾದ ಎಚ್.ಎಸ್. ನಿರ್ಮಲಾ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಅಭಿನಂದನೆ ಸ್ವೀಕರಿಸಿದ ಪ್ರಶಸ್ತಿ ಪುರಸ್ಕೃತರು ಹಾಗೂ ಹಿರಿಯ ಪತ್ರಕರ್ತರು ಮಾರ್ಗದರ್ಶಕರಾದ ಮತ್ತಿಕೆರೆ ಜಯರಾಮ್ ಮಾತನಾಡಿದ್ದು ಹೀಗಿದೆ.
ಪಣ ತೊಟ್ಟು ಒಂದು ಒಬ್ರು ಇಬ್ರು ಬಿಟ್ರೆ ಬಹುತೇಕರು ಈಗ ರೀಸೆಂಟ್ ಆದಂತ ನಮ್ಮ ಪ್ರಕಾಶ್, ನವೀನು, ಆ ನವೀನ್ ಬಿಟ್ರೆ ಉಳಿದವರೆಲ್ಲ ನನಗಿಂತ ವಯಸ್ಸಲ್ಲಿ ದೊಡ್ಡವರೇನೆ. ಅಂಥವ್ರನ್ನು ಕೂಡ ನಾನು ಶ್ರಮವಹಿಸಿ, ಯಾಕೆಂದ್ರೆ ನನಗೂ ಹೆಗಲು ಕೊಟ್ಟು ಬೆಳೆಸಿದ್ದಾರೆ, ನಾನು ಅವರ ಋಣವನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು ಅಂತೇಳಿ ಆ ಒಂದು ಶಕ್ತಿ ಮೀರಿ ಶ್ರಮಿಸಿದ್ದೇನೆ. ಮಂಡ್ಯದಲ್ಲಿ ಒಂದು ಕ್ಷೇಮ ನಿಧಿಯನ್ನು ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ಚಲುವರಾಯಸ್ವಾಮಿ ಅವರು ಅವತ್ತು ಮಂತ್ರಿಗಳಾಗಿ ನಿಶ್ಚಿತ ಠೇವಣಿಯನ್ನ ಮೊದಲು ಅವರಿಟ್ಟು ಅವರು ಉದ್ಘಾಟನೆ ಮಾಡಿದ್ರು. ಅದು ಅಗಾಧವಾಗಿ ಬೆಳೆದು ಇವತ್ತು ನಮ್ಮ ಜೊತೆಗೆ CS Puttaraju ಅವರು, ಅಂಬರೀಷ್ ಅವರು, ಆ ಒಂದು ಸಂಘದ ಏಳಿಗೆನಲ್ಲಿ ಅವ್ರ ಕಾಂಟ್ರಿಬ್ಯೂಷನ್ ಕೂಡ ನಾವು ಮರೆಯಂಗಿಲ್ಲ. ಹಾಗಾಗಿ ಅದರ ಒಟ್ಟಿಗೆ ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ಇವತ್ತು ಏನೋ ಒಂದು ಭವ್ಯ ಭವನವಾಗಿ ನಿಂತಿದೆ ಅಂದ್ರೆ ಪತ್ರಕರ್ತರ ಸಂಘ, ಅದು ಯಾರಪ್ಪನ ಮನೆ ಸೊತ್ತಲ್ಲ. ಈ ಜಿಲ್ಲೆಯ ಏನು ಜನಪ್ರತಿನಿಧಿಗಳು ಕೊಟ್ಟಂತಹ ಒಂದು ಕ್ಷೇತ್ರಾಭಿವೃದ್ಧಿ ನಿಧಿಯ ಒಂದು ಭಾಗ ಅದು ಅಷ್ಟೇ. ಬಹಳ ಎಲ್ಲರ ಕೊಡುಗೆಗಳನ್ನ ಸ್ಮರಿಸ್ತಾ ಆ ಕ್ಷೇಮ ನಿಧಿಯನ್ನ ಮತ್ತಷ್ಟು ಹೆಚ್ಚಿಸಲಿಕ್ಕೆ ನಮ್ಮ KC Manjunath ಅವರು ಕೂಡ ಶ್ರಮವಹಿಸಿದ್ರು. ತಮ್ಮದೇ ಆದಂತಹ ಅವಧಿಯಲ್ಲಿ ನಮ್ಮ ಪ್ರಕಾಶು, ನಮ್ಮ ನವೀನ, ಈ ನವೀನು, ನಮ್ಮ ಕೃಷ್ಣ ಸೋಮಸಂದ್ರ, KN Ravi, ಅವರವರೇ ಆದಂಥ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳು ಕೂಡ ಅವರವರ ಅಧಿಕಾರಾವಧಿನಲ್ಲಿ ಒಂದೊಂದು ಮೈಲುಗಲ್ಲನ್ನ ಸ್ಥಾಪಿಸಿ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಟ್ಟೋಗಿದ್ದಾರೆ. ಚೈತನ್ಯ ಕುಮಾರ್ ಅವರು ಅಡಿಪಾಯ ಹಾಕೊಟ್ಟು ನನ್ನನ್ನು ಅಲ್ಲಿ ಕೂರಿಸಿದ್ರು. ನಂತರ ಆ ಸಂಘ ಅದೇ ತರ ಮುಂದುವರ್ಕೊಂಡು ಬೆಳ್ಕೊಂಡು ಬರ್ತಾ ಇದೆ. ಇನ್ನೂ ಔನ್ನತ್ಯಕ್ಕೆ ಹೋಗುತ್ತೆ. ರಾಜ್ಯದಲ್ಲಿ ಮಾದರಿ ಸಂಘವಾಗಿ ಮಂಡ್ಯ ಬೆಳವಣಿಗೆ ಆಗುತ್ತೆ. ಪತ್ರಕರ್ತರ ಭವನದ ಇಟ್ಟಿಗೆಗಳನ್ನು ಕಟ್ಟೋದು ಸಾಕು, ಇನ್ನು ಮುಂದೆ ಪತ್ರಕರ್ತರ ಬದುಕು ಕಟ್ಟಂತ ಕೆಲಸನ ಮಾಡಬೇಕು ಅಂತೇಳಿ ನಾವೆಲ್ಲ ಸ್ನೇಹಿತರು ಒಡನಾಡಿಗಳು ನಿಜಕ್ಕೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಮುಂದಿನ ಅವಧಿನಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನು ಸಾಕಾರಗೊಳಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರ್ತದೆ. ಪತ್ರಕರ್ತರ ಹಿತಚಿಂತನೆಯ ವಿಚಾರದಲ್ಲಿ ನಾವು ಯಾವುದೇ ಗುಂಪುಗಾರಿಕೆ ಆಗಲಿ ಬೇರೆ ಆಗಲಿ ಯಾವುದೇ ಅವಕಾಶಕ್ಕೂ ಇಲ್ಲ. ನಾವೆಲ್ಲ ನಗರ ಗ್ರಾಮೀಣ ಅಂದರೆ ಎಲ್ಲರನ್ನೂ ಒಗ್ಗಟ್ಟಾಗಿ ಕೊಂಡೊಯ್ಯುವಂಥ ಕೆಲಸನ ನಮ್ಮ ಒಕ್ಕೂಟ, ನಮ್ಮ ಎಲ್ಲ ಸ್ನೇಹಿತರ ಬಳಗ ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ತಾ ಇದ್ದೇವೆ. ಇಲ್ಲಿ ಭೇದ ಭಾವ ಎಣಿಸೋದು ಬೇಡ, ನಾವೆಲ್ಲ ಒಂದೇ. ಏನು 248 ಜನ ಸದಸ್ಯರಿದ್ದೀರಿ, ಎಲ್ರಿಗೂ ಕೂಡ ಇವತ್ತು ನೋಡಿದ್ರಿ ಅಪಘಾತ ವಿಮೆನ ಚಲುವರಾಯಸ್ವಾಮಿಯವರೇ ಮಾಡಿಕೊಟ್ರು. ಅದರಲ್ಲಿ ಮದ್ದೂರಿನ ಮಧು ಕುಟುಂಬಕ್ಕೆ ಇವತ್ತು ನಿಜವಾಗ್ಲೂ ಕೂಡ ಆ ಒಂದು ಅಪಘಾತ ವಿಮೆ ಆ ಬೀದಿಗೆ ಬರ್ತಿದ್ದಂಥ ಕುಟುಂಬನ ಕಡೆ ಪಕ್ಷ ಒಂದು ಸಮಾಜದಲ್ಲಿ ನೆಲೆ ಕಾಣುವಂತೆ ಮಾಡಿಕೊಡ್ತು. ಹಾಗಾಗಿ ಅದಕ್ಕೂ ಕೂಡ ವಿಶೇಷವಾಗಿ ಚಲುವರಾಯಸ್ವಾಮಿ ಅವರಿಗೆ, ಏಕೆಂದ್ರೆ ಅವರ ಕಾಂಟ್ರಿಬ್ಯೂಷನ್ ಇಂದ ಆ ಒಂದು ಅಪಘಾತ ವಿಮೆ ಮಾಡಿದ್ದೀವಿ, ಅದನ್ನ ಈ ವರ್ಷವೂ ಮುಂದುವರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಮುಂದಿನ ದಿನಗಳಲ್ಲಿ ಇನ್ನಷ್ಟು ರಚನಾತ್ಮಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ, ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಇದೊಂದು ಸಂದರ್ಭದಲ್ಲಿ ನಿಮಗೆ ಮತ್ತೊಮ್ಮೆ ಎಲ್ರಿಗೂ ಕೃತಜ್ಞತೆಗಳನ್ನು ಅರ್ಪಿಸಿ ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತೇಳಿ ನಮಸ್ಕರಿಸಿ ನಾನು ಎರಡು ಮಾತು.